ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadaanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮಂತ್ರಾಲಯ ಗುರುರಾಯರ ವೈಭವೋತ್ಸವ ಸಮಾರಂಭ, ರಾಯರ ಮಠಕ್ಕೆ ಭೇಟಿ ನೀಡಿದ ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು. ಅಕ್ರಮ ಗಣಿಗಾರಿಕೆ ಕ್ರಷರ್ ರದ್ದುಗೊಳಿಸಿ, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದ ಡಿಎಸ್ಎಸ್ ಮುಖಂಡರು. ಆರೋಗ್ಯ ಕಾರ್ಯಕ್ರಮಗಳ ಕುರಿತು ಮಾಧ್ಯಮ ಕಾರ್ಯಾಗಾರ, ಆರೋಗ್ಯ ಸೇವೆಗಳು ಸಾರ್ವಜನಿಕರಿಗೆ ತಲುಪಲು ಮಾಧ್ಯಮಗಳ ಸಹಕಾರ ಅಗತ್ಯ ಎಂದ ಡಾಕ್ಟರ್ ಬಸರೆಡ್ಡಿ. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ 400 300ನೇ ಪಟ್ಟಾಭಿಷೇಕ ಹಿನ್ನೆಲೆಯಲ್ಲಿ ಬಳ್ಳಾರಿಯ ಮಠದಲ್ಲಿ ನಡೆಯುತ್ತಿರುವ ರಾಘವೇಂದ್ರ ಗುರು ವೈಭವೋತ್ಸವ ಕಾರ್ಯಕ್ರಮಕ್ಕೆ ಬಿಜೆಪಿ Ballari ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು ಭೇಟಿ ನೀಡಿದರು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ 400 300ನೇ ಪಟ್ಟಾಭಿಷೇಕ ಹಿನ್ನೆಲೆಯಲ್ಲಿ Ballari ನಗರದ ಸತ್ಯನಾರಾಯಣ ಪೇಟೆ ಹಾಗೂ ತೇರುಬೀದಿಯ ರಾಘವೇಂದ್ರ ಸ್ವಾಮಿಗಳ ಮಠಗಳಿಗೆ ಬಿಜೆಪಿಯ Ballari ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು ಭೇಟಿ ನೀಡಿದರು. ಬೆಳಗ್ಗೆಯಿಂದ ಎರಡು ಮಠದಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಭಕ್ತರ ಪಾಲಿನ ಕಾಮಧೇನು ರಾಘವೇಂದ್ರ ಸ್ವಾಮಿಗಳ ಪಟ್ಟಾಭಿಷೇಕ ಹಾಗೂ ವರ್ಧಂತಿಯ ಗುರುಭಕ್ತಿ ಉತ್ಸವ ಸಂಪನ್ನಗೊಂಡಿತು. ನಗರದ ಮೂಲೆ ಮೂಲೆಗಳಿಂದ ಬಂದ ಭಕ್ತರು ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಧನ್ಯತೆಯನ್ನು ಅನುಭವಿಸಿದರು. ವರ್ಧಂತಿ ಮಹೋತ್ಸವ ಎಂಬ ಸಂಸ್ಕೃತ ಪದದ ಅರ್ಥ ಹುಟ್ಟುಹಬ್ಬ. ಹೀಗಾಗಿ ಮಂತ್ರಾಲಯ ಮಠದಲ್ಲೂ ರಾಯರ ಹುಟ್ಟುಹಬ್ಬವನ್ನು ವರ್ಧಂತಿ ಉತ್ಸವವಾಗಿ ಆಚರಿಸಲಾಯಿತು. ಶ್ರೀಮಠದಲ್ಲಿ ಹಲವು ಕಾರ್ಯಕ್ರಮಗಳು ಜರುಗಿದವು. ಮೊದಲಿನಿಂದಲೂ ನಾನು ರಾಯರ ಭಕ್ತ, ಹೀಗಾಗಿ ರಾಯರ ವರ್ಧಂತಿ ಮಹೋತ್ಸವದಲ್ಲಿ ಭಾಗಿಯಾಗಿದ್ದಾಗಿ ಬಿ ಶ್ರೀರಾಮುಲು ಅವರು ಹೇಳಿದರು. ಮೊಳಕಾಲ್ಮೂರಿನಲ್ಲಿ ಪ್ರಾರಂಭಗೊಳ್ಳಲಿರುವ ಗಣಿಗಾರಿಕೆಯನ್ನ ಕೂಡಲೇ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಬೇಕು ಎಂದು ಡಿಎಸ್ಎಸ್ ಸಂಚಾಲಕ ಕೊಂಡಾಪುರ ಪರಮೇಶ್ವರ್ ಹೇಳಿದರು. ಮೊಳಕಾಲ್ಮೂರು ತಾಲೂಕಿನಲ್ಲಿ ಸಕಾಲಕ್ಕೆ ಮಳೆಯಾಗದೆ ಜನರ ಜೀವನ ದುಸ್ತರವಾಗಿದೆ. ಇಂತಹ ಸಂದರ್ಭದಲ್ಲಿ ಅಕ್ರಮ ಗಣಿಗಾರಿಕೆಯಿಂದ ರೈತರ ಬದುಕು ಬರಡಾಗುತ್ತಿದೆ. ಈ ನಿಟ್ಟಿನಲ್ಲಿ ಅಕ್ರಮ ಗಣಿಗಾರಿಕೆಯನ್ನ ಕೂಡಲೇ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಡಿಎಸ್ಎಸ್ ಸಂಘದ ಜಿಲ್ಲಾ ಸಂಚಾಲಕ ಕೊಂಡಾಪುರ ಪರಮೇಶ್ವರ್ ಎಚ್ಚರಿಕೆ ನೀಡಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಯುಕ್ತಾಶ್ರಯದಲ್ಲಿ ತಹಶೀಲ್ದಾರ್ ಶಂಕರಪ್ಪ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಇವರು ಮಾತನಾಡಿದರು.
ನಾವು ಮಿಷಿನ್ ಅಲ್ಲಿ ಡಿಗ್ಗಿಂಗ್ ಮಾಡೋಕ್ಕೆ ಪ್ಲಾಟ್ ಅನುಮತಿ ಕೊಟ್ಟಿಲ್ಲ ಅಂತ ಅವರೇ ಹಂಗೇನೇನಿದ್ರೆ ನಾವು ನಿಮ್ಮ ಹತ್ರ ಮಾತಾಡಿ ವರದಿ ತರಿಸ್ಕೊಂಡು ಅದನ್ನ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರೆ, ಪ್ರತಿ ಒತ್ತಿ ಮುರಳ್ಳಿ ಸುತ್ತಮುತ್ತ ನೀರೆಲ್ಲ ಎಲ್ಲ ಬರ್ತಾ ಇದೆ. ಹಗಲತ್ತೆ ಬ್ಲಾಕ್ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ತಂದಿದ್ವಿ, ಹಳೆ ಇದ್ದಾಗೂ ತಂದಿದ್ವಿ. ಈಗ ಆದಷ್ಟು ನೀವು ಅದನ್ನ ಹೋಗಿ ನಿಲ್ಲಿಸ್ಬೇಕು ಸರ್. ಹಗಲತ್ತೆ ಅರಿಷ್ಟು ಪಕ್ಕದಾಗೈತೆ. ಮತ್ತೆ ಅಲ್ಲೇ ಒಂದು ಇಬ್ರು ಬೇಕಾಯ್ತು, ಅದನ್ನ ಹೋಗಿ ಸ್ಥಾಪನೆ ಮಾಡಿ ಅದನ್ನ ನಿಲ್ಲಿಸ್ಬೇಕು ಸರ್. ಇನ್ನು ನಾವು DC ಗಮನಕ್ಕೂ ತಂದು ADC ಅವ್ರಿಗೆ ಹೇಳಿದೆ ಅಲ್ಲಿ ಒಂದು.
ಸ್ಟೋನ್ ಕ್ರಷರ್ ಏನಿದೆಲ್ಲ ಭಾಳಷ್ಟು ಅವರು ಕೂಡ ಅಕ್ರಮವಾಗಿ ನಿಲ್ಲಿಸಿಕೊಂಡಿದ್ದಾರೆ. ಮತ್ತು ಸುತ್ತಮುತ್ತ ಭಾಳಷ್ಟು ಧೂಳ, ಒಂದು ಸುಮಾರು 5ರಿಂದ 6 ಕಿಲೋಮೀಟ್ರ್ ಕ್ರಷರ್ ಪಕ್ಕ ಧೂಳಿನಿಂದ ಕೂಡಿದ್ದು, ಯಾವುದೇ ರೀತಿಯಲ್ಲಿ ಜಮೀನು ಬೆಳೀಲಿಕ್ಕೆ ಸಾಧ್ಯವಿಲ್ಲ ಮತ್ತು ದನ ಕರುಗಳಿಗೆ, ಜಾನುವಾರುಗಳಿಗೆ ಯಾವುದೇ ಥರ ಮೇವು, ಕುಡಿಯಲಿಕ್ಕೆ ನೀರು ಕೂಡ ಕಲುಷಿತ ಆಗಿರ್ತವೆ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತು ಆ ಕ್ರಷರ್ನ ಕೊಟ್ಟಿರ್ತಕ್ಕಂಥ ಪರವಾನಗಿಯನ್ನು ಕೂಡಲೇ ರದ್ದು ಮಾಡಬೇಕು ಮತ್ತು ಏನು ಕಲ್ಲು ಗಣಿಗಾರಿಕೆ ಏನು ಪರವಾನಗಿಯನ್ನು ಕೂಡಲೇ ರದ್ದು ಮಾಡಬೇಕಂತೇಳಿ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ರೈತ ಸಂಘ ಹಸಿರು ಸೇನೆ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಾವು ಏನು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಇವತ್ತೇನು ನಮ್ಮ ಸಂಘಟನೆಗಳು ಕೊಡ್ತಾ ಇದ್ದೀವಿ ಬಂಧುಗಳೇ. ಕೂಡಲೇ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಕೊಟ್ಟಿರ್ತಕ್ಕಂಥ ಒಂದು ಪರವಾನಗಿ ರದ್ದು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ.
ಇವತ್ತಿನ ದಿನ ಅಲ್ಲ, ಹಿಂದೆ 5-6 ವರ್ಷಗಳಿಂದ ನಾವು ಮಾಡ್ತಲೇ ಬಂದಿದ್ದೀವಿ. ಮಾಡಬೇಕಾಗ್ಲೂ ವಿರೋಧ ಮಾಡಿದ್ದೀವಿ. DCಗೆ ಮನವಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಕೊಟ್ಟಿದ್ದೀವಿ, ಭೂ ಗಣಿ ಅಭಿವೃದ್ಧಿ ಇಲಾಖೆ ನಿಗಮಕ್ಕೂ ಕೊಟ್ಟಿದ್ದೀವಿ, ಮತ್ತು ಪರಿಸರ ಇಲಾಖೆ ಕೊಟ್ಟಿದ್ದೀವಿ, ಫಾರೆಸ್ಟಿಗೂ ಕೊಟ್ಟಿದ್ದೀವಿ. ಆದರೂ ರೈತರನ್ನ ಧಿಕ್ಕರಿಸಿ ಇವತ್ತು ಅವರು ಪರವಾನಗಿ ಕೊಟ್ಟು ಎಗ್ಗಿಲ್ಲದೆ ಹಗಲು ರಾತ್ರಿ ಎನ್ನದೇ 24 ಗಂಟೆ ತಾಸೊಳಗಾಗಿ ಯಾವಾಗ ಬ್ಲಾಸ್ಟ್ ಮಾಡ್ತಾರೋ ಗೊತ್ತಿಲ್ಲ. ಅದರಲ್ಲಿ ಪ್ರಾಣಿ ಪಕ್ಷಿಗಳು ಮತ್ತು ಅಲ್ಲಿ ಕುರಿ ಮೇಕೆ ದನಗಳು ಮೇಯ್ತಾ ಇರ್ತವೆ. ಆ ಟೈಮಲ್ಲೂ ಕೂಡ ಅವರು ಬ್ಲಾಸ್ಟ್ ಮಾಡ್ತಾರೆ. ನಿನ್ನೆ ನಾನು ADC ಮತ್ತು DC ನಿನ್ನೆ ಒಂದು ಮೀಟಿಂಗ್ ಕರೆದು ಅದರಲ್ಲಿ ಚರ್ಚೆ ಮಾಡಿದಾಗ ನಾವು ಬ್ಲಾಸ್ಟ್ ಮಾಡೋಕ್ಕೆ ನಾವು ಅನುಮತಿನೇ ಕೊಟ್ಟಿಲ್ಲ ಅಂತ ಅವರು ADC ಅವರು ಮತ್ತು DC ಅವರು ಮೀಟಿಂಗ್ನಲ್ಲಿ ಎಲ್ಲ ವರದಿ ತರಿಸ್ಕೊಂಡು ನೋಡಿದ್ರೆ ನಾವು ಕ್ರಷರ್ ಮಿಷಿನಿಗೆ ಮಾತ್ರ ಕೊಟ್ಟಿದ್ದೀವಿ, ನಾವು ಡ್ರಿಗ್ಗಿಂಗ್ ಮಾಡೋಕ್ಕೆ ಕೊಟ್ಟಿಲ್ಲ ಅಂತ ಅವರು ಮಾಹಿತಿ ತರಿಸ್ಕೊಂಡು ಅಲ್ಲೇ ಹೇಳಿದ್ರು. ಅದು ಹಂಗೇನನ್ನ ಅಕ್ರಮವಾಗಿ ನಡೀತಿದ್ರೆ ನಾವು ಆದಷ್ಟು ಬೇಗನೆ ವರದಿ ತರಿಸ್ಕೊಂಡು ತಹಸೀಲ್ದಾರ್ ಕಡೆಯಿಂದ ನಾವು ಅದನ್ನ ಬಂದ್ ಮಾಡಿಸ್ತೀವಿ. ಕ್ರಷರ್ ಆಗಲಿ ಮತ್ತು ಡ್ರಿಗ್ಗಿಂಗ್ ಮಾಡೋದಾಗಲಿ ಓಪನ್ ಮಾಡಬಾರ್ರಿ, ರೈತರಿಗೆ ಭಾರಿ ತೊಂದರೆ ಆಗುತ್ತೆ. ಈಗಲೂ ಕುಡಿಯೋಕ್ಕೆ ನೀರಿಲ್ಲ ಹಳ್ಳಿಗಳಿಗೆ, ಮತ್ತು ದಾಹ ಆಗೈತೆ, ದನ ಕರುಗಳಿಗಿಲ್ಲ, ಮತ್ತು ಹಳ್ಳಿಗಳಿಗೆ ದನ ಕರುಗಳಿಗೂ ನೀರಿಲ್ಲ, ಮತ್ತು ತೋಟಗಳಿಗೆ ಈಗ ಏನು ಬೋರ್ವೆಲ್ಗಳು ನಿಂತೋಗ್ಬಿಟ್ಟವೆ, ಇರ್ತಕ್ಕಂಥ ಫಸಲಿಗೆ ನೀರಿಲ್ಲ. ಆದ್ದರಿಂದ ಇದನ್ನು ನೀವು ತಕ್ಷಣವೇ ನಿಲ್ಲಿಸ್ಬೇಕು ಮತ್ತು ನೀವು ಕೊಟ್ಟಿರ್ತಕ್ಕಂಥ ಏನು ಪರವಾನಗಿಯನ್ನು ರದ್ದು ಮಾಡ್ಬೇಕಂತ ಹೇಳ್ತಾ ನಾವು ಪೊಲೀಸ್ ಇಲಾಖೆಗೂ ಗಮನಕ್ಕೆ ತಂದಿದ್ವಿ ಮತ್ತು ಫಾರೆಸ್ಟ್ ಇಲಾಖೆಗೂ ಗಮನಕ್ಕೆ ತಂದಿದ್ವಿ. ಆದರೂ ಕೂಡ ಈಗ ಮಾಡ್ತಾಯಿದ್ದಾರೆ. ಇಲಾಖೆಯವರು ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರು ಏನನ್ನ ನಿಲ್ಲಿಸ್ತಿಲ್ಲ ಅಂದರೆ ಉಗ್ರವಾಗಿ ಹೋರಾಟ ಮಾಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಜಿಲ್ಲಾ ಕುಟುಂಬ ಮತ್ತು ಕಲ್ಯಾಣ ಇಲಾಖೆಯ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮ ವಿಭಾಗದಿಂದ ಮಾಧ್ಯಮ ಕಾರ್ಯಾಗಾರ ನಡೆಸಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿಯಲ್ಲಿ ನಗರದ ಜಿಲ್ಲಾಸ್ಪತ್ರೆಯ ಡಿಎನ್ಬಿ ಹಾಲ್ನಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಶನಿವಾರ ಏರ್ಪಡಿಸಿದ್ದ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳ ಕುರಿತು ಪರಿಚಯ ಮತ್ತು ಜಾಗೃತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ಹಾಗೂ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಬಸರೆಡ್ಡಿ ಅವರು ಉದ್ಘಾಟಿಸಿ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ತಿಳಿಸಿದರು.
ಸೋಷಿಯಲ್ ಮೀಡಿಯಾದಲ್ಲಿ ತಮಗೆಲ್ಲ ಗೊತ್ತಿರೋ ಪ್ರಕಾರ ಯಾವುದೇ ಒಂದು ಕಾಯಿಲೆ ಬಗ್ಗೆ ಗೊತ್ತಾಗಬೇಕಂದ್ರೆ 2 ಸೆಕೆಂಡಲ್ಲಿ ನಾವು ಅದನ್ನು ನೋಡ್ಬೋದು. ಇರುವಂಥ ಕಾಯಿಲೆ ಏನು, ಅದರಿಗೆ ನೀಡ್ತಾ ಇರುವಂಥ ಚಿಕಿತ್ಸೆ ಏನು, ಅದಕ್ಕೆ ಖರ್ಚಾಗುತ್ತೆ, ಎಷ್ಟು ಖರ್ಚಾಗ್ಬೋದು ಅನ್ನೋದನ್ನು ನಾವು ಅಂಕಿಅಂಶಗಳನ್ನು ಸಹ 2 ನಿಮಿಷದಲ್ಲೇ ನಾವು ನೋಡ್ಕೋಬೋದು. ಅಂಥ ಪರಿಸ್ಥಿತಿಯಲ್ಲಿರುವಂಥ ಇದರಲ್ಲಿ ನಾವು ಸಹ ಅಂದರೆ ನಮ್ಮ ವೈದ್ಯಾಧಿಕಾರಿಗಳಾಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರು ಆಗಿರ್ಬೋದು, ಆ ಫಾಸ್ಟ್ನೆಸ್ಗೆ ಅಡಿಕ್ಟ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಸಹ ಇರುವಂಥ ಎಲ್ಲ ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆ, ಪ್ಲಸ್ ಅಲ್ಲಿ ಬೇಕಾಗಿರುವಂಥ ರೋಗಿಗೆ ಬೇಕಾಗುವಂಥ ಎಲ್ಲ ಸೌಲಭ್ಯಗಳನ್ನು ಸಹ ನಾವು ಮಾಡಬೇಕಾಗಿರುವಂಥ ಕರ್ತವ್ಯ ನಮ್ಮದಾಗಿರುತ್ತೆ. ಅದು ಯಾವಾಗ ಮಾಧ್ಯಮದಲ್ಲಿ ತಾವು ಯಾವಾಗಾದರೆ ನಮ್ಮ ಬಗ್ಗೆ ಬರೆದಿರ್ತೀರೋ, ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು. ನೆಗೆಟಿವ್ ಆಗಿ ಬರೆದಿರುವಾಗ ನಾವು ಅದನ್ನು ಪಾಸಿಟಿವ್ ಆಗಿ ತಗೊಂಡು ಅದನ್ನು ಇಂಪ್ರೂವ್ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ಮಾಡ್ಕೋಬೇಕು ಅಂತ ಈಶ್ವರರಿಗೆ ನಾನು ಬಂದಿದ್ದ ತಕ್ಷಣವೇ ಹೇಳ್ತಾ ಇರುವಂಥದ್ದು. ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಪ್ಲಸ್ ಒಂದು ಪತ್ರನೂ ಸಹ ಬರೆದಿದ್ದೀವಿ. ಯಾವುದೇ ಒಂದು ಇದರಲ್ಲಿ ಒಂದು ಆರ್ಟಿಕಲ್ ಬರೆಯುವಂಥ ಸ್ಪೇಸಲ್ಲಿ ತಾವೇನನ್ನ ಅವಕಾಶ ಕೊಟ್ಟರೆ ನಮ್ಮಲ್ಲಿರುವಂಥ 27 ಕಾರ್ಯಕ್ರಮಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ನೀಡುವಂಥ ವ್ಯವಸ್ಥೆ ಇದೆ. ನಾನು ಬಂದು 6 ಮಂತ್ಸ್ ಆಗಿದೆ. 6 ಮಂತ್ಸಲ್ಲಿ ಸಾಕಷ್ಟು ನನಗೆ ಎಲ್ಲ ಪತ್ರಿಕೆದಲ್ಲಿ ನಾವು ಬರೆದಿರುವಂಥ ಆರ್ಟಿಕಲ್ಸನ್ನು ನಾನು ನೋಡಿದ್ದೀನಿ. ಯಾವುದೇ ಒಂದು ಕಾಯಿಲೆ ಬಗ್ಗೆ ಮಾಡಿದ್ದೀವಿ ಅಂದರೆ ತಾವು ಅದನ್ನು ಅಚ್ಚುಕಟ್ಟಾಗಿ ನಾವೇನು ಕೊಟ್ಟಿರ್ತೀವೋ ಅದನ್ನೇ ಸಹ ತಾವು ಬರೆದಿದ್ದೀವಿ. ಅದರಿಂದ ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಅಂತ ನೋಡಿದ್ರೆ ನನ್ನಲ್ಲಿರುವಂಥ 16 ಲಕ್ಷ ಜನಸಂಖ್ಯೆಯಲ್ಲಿ 10% ನೋಡಿದ್ರೂ ನನಗೆ ಸುಮಾರು 1,60,000 ಜನ ಅದನ್ನು ನೋಡಿರ್ತಾರೆ. ಅದರಿಂದ ಒಬ್ಬರಿಂದ ಒಬ್ಬರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆ ಆಗುತ್ತೆ ಅಥವಾ ಅವರಿಗೆ IEC ಕೊಡುವಂಥ ವ್ಯವಸ್ಥೆ ಆಗುತ್ತೆ ಅಂತ ನನ್ನ ಭಾವನೆ. ಅದರಿಂದ ಮಾಧ್ಯಮ ಮಿತ್ರರಿಗೆ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲ ಅಪಾರವಾದಂಥ ಗೌರವ ನನ್ನಲ್ಲಿದೆ. ಪ್ಲಸ್ ನಾನು ನಿಮ್ಮ ಜೊತೆಯಲ್ಲಿ ಇದ್ದು ಕೆಲಸ ಮಾಡಬೇಕು ಅನ್ನೋದೊಂದೇ ನನ್ನ ಅನಿಸಿಕೆ. ಈಗಾಗಲೇ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾಡಿದ್ದೀನಿ. Then ಯಾವುದೇ ಇರಲಿ ಮಾಧ್ಯಮ ಮಿತ್ರರಲ್ಲಿ ನನ್ನ ಹಾಸ್ಪಿಟಲ್ ಚಿಕಿತ್ಸೆ ಆಗಲಿ, ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, ಚಿಕಿತ್ಸೆ ಆಗಲಿ ಅನ್ನೋದಾಗಿದ್ರೆ then they will call the directly DHOಗೆ ಕಾಲ್ ಮಾಡ್ತಾ ಇದ್ರು ಅಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಇದರಲ್ಲಿ. ಇಲ್ಲಿ ಬಸವರೆಡ್ಡಿ ಅವರು ಈ ಥರ ಈಗ ಹೇಳ್ತಾ ಇದ್ರು, ತೆಲುಗು ಹೀರೋ ಇದ್ದಂಗೆ ಅವರು ಫೇಮಸ್ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಅಲ್ಲೂ ಈಗ ಬಾಲಕೃಷ್ಣ ಅಂತ ಹೇಳ್ತಾರೆ, ಜೂನಿಯರ್ NTR, Yash, ಅದು ಆ ಥರ ಇವರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಫೇಮಸ್ ಇದ್ದಾರೆ. ಅದರಿಂದ ಅವ್ರು ಫಸ್ಟೇ ಹೇಳ್ತಾ ಇದ್ರು, ತಾವೆಲ್ಲ ಗೊತ್ತಿದೆ ಹೆಸರು, ಒಬ್ಬೊಬ್ರು ಹೆಸರು ಹೇಳ್ತೀನಿ ಅಂತ. ಸೊ ಅದರಿಂದ ಅವ್ರು ಫೇಮಸ್ ಇರೋದ್ರಿಂದ ಅವ್ರಿಗೆ ಕಾಲ್ ಹೋಗ್ತಾ ಇರುತ್ತೆ. ನಾನೇ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಎನಿಥಿಂಗ್ ನನ್ನಿಂದ ಹೆಲ್ಪ್ ಆಗಬೇಕಾದ್ರೆ ನಾನು ತಮಗೆ ಹೆಲ್ಪ್ ಮಾಡ್ತೀನಿ ಅಂತ. Then ಒಂದು ಸ್ವಚ್ಛ, ನನ್ಗೆ ಹೇಳ್ಬೇಕಂದ್ರೆ ಸ್ವಚ್ಛದಲ್ಲಿ NA NAQS ಅಂತೀವಿ, ನ್ಯಾಷನಲ್ ಕ್ವಾಲಿಟಿ NQAS ಅಂತೀವಿ, ನ್ಯಾಷನಲ್ ಕ್ವಾಲಿಟಿ ಅಶೂರೆನ್ಸ್ ಪ್ರೋಗ್ರಾಮಲ್ಲಿ NABH standards ಅಂತೀವಿ, ನ್ಯಾಷನಲ್ ಅಕ್ರಿಡೇಷನ್ ಆಫ್ ಬೋರ್ಡ್ ಸ್ಟ್ಯಾಂಡರ್ಡ್ಸ್ಗೆ ಫಿಟ್ ಇದೆ ನಿಮ್ಮ ಆಸ್ಪತ್ರೆ ಅಂತ ಯಾವಾಗ ಹೇಳ್ತಾ ಇರ್ತೀನಿ ಅವ್ರಿಗೆ. ಸ್ವಲ್ಪ ಇನ್ನು MRI, CT scan and then public friendly movement ಏನನ್ನಾದರೆ ಆ ಆಸ್ಪತ್ರೆನ NABH standard ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಅದರಲ್ಲಿ ಅಷ್ಟು ಸರ್ವಿಸಸ್ ಇದೆ, ಬಟ್ ಪಬ್ಲಿಕ್ ಫ್ರೆಂಡ್ಲಿ ಆಗಬೇಕಾಗತ್ತೆ. ಯಾವಾಗಲೂ ನಾವು ಸರ್ವಿಸ್ ಕೊಡುವಾಗ ಪೇಷಂಟ್ ಜೊತೆಯಲ್ಲಿ ಆ್ಯಸ್ ಎ ಫ್ರೆಂಡ್ ಬಿಹೇವಿಯರ್ ಮಾಡಬೇಕಾಗತ್ತೆ, ಆ್ಯಸ್ ಎ ಅಡ್ವೈಸರ್ ಆಗಿ ಬಿಹೇವ್ ಮಾಡಬೇಕಾಗತ್ತೆ, not for the as a doctor ಆಗಿ. Because ಈಗಿರುವಂಥ ವ್ಯವಸ್ಥೆಯಲ್ಲಿ ಅವ್ರ ಜೊತೆಯಲ್ಲಿ ಎಷ್ಟು ಕ್ಲೋಸ್ ಇರ್ತವೋ ಅಷ್ಟು ಅವರು ಸ್ಪಂದನ ಆಗ್ತಾರ ಅಂತ ಒಂದು ಅನಿಸಿಕೆ ಅದರಲ್ಲಿ. ಜೊತೆಗೆ ನಮ್ಮಲ್ಲಿ 27 ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಸರ್ವೆಲೆನ್ಸ್ ಕಾರ್ಯಕ್ರಮದಲ್ಲಿ ಸ್ನೇಕ್ ಬೈಟನ್ನು ಈಗ ಪಬ್ಲಿಕ್ ಹೆಲ್ತ್ ಅಂತ ಪಬ್ಲಿಕ್ ಹೆಲ್ತ್ ಪ್ರೋಗ್ರಾಮ್ ಅಂತ ಮಾಡಿದ್ದೀವಿ, ನಾಯಿ ಕಡಿತನ ಪಬ್ಲಿಕ್ ಹೆಲ್ತ್ ಕಾರ್ಯಕ್ರಮ ಅಂತ ಮಾಡಿದ್ದೀವಿ, TB ಪ್ರೋಗ್ರಾಮನ್ನು ಸಹ ಪಬ್ಲಿಕ್ ಹೆಲ್ತ್ ಪ್ರೋಗ್ರಾಮ್ ಅಂತ ಮಾಡಿದ್ದೀವಿ. ಈಗ 2025ಗೆ ನಾವು ಕ್ಷಯಮುಕ್ತ ballari ಮಾಡಬೇಕನ್ನೋ ಉದ್ದೇಶದಿಂದ ಸಾಕಷ್ಟು ವ್ಯವಸ್ಥೆಗಳನ್ನು ಸಹ ನಮ್ಮಲ್ಲಿ ಮಾಡಿದ್ದೀವಿ. ಸಿಬಿನೆಟ್ ಅಂತೀವಿ, ಅದರಲ್ಲಿ ಸುಮಾರು ಒಂದು ಬ್ಯಾಕ್ಟೀರಿಯಾ ಇದ್ರೂ ಕಂಡುಹಿಡುವಂಥ ವ್ಯವಸ್ಥೆ ಇರುವಂಥ ಮಿಷನ್ಗಳು ನಮ್ಮಲ್ಲಿ 5 ಇದೆ. ಒಂದು ಮಿಷನ್ ಕಾಸ್ಟ್ 30ರಿಂದ 35 ಲಕ್ಷ ಇರುತ್ತೆ. ನಮಗೆ ಸರ್ಕಾರ ಪ್ಲಸ್ DMFT ಫಂಡಿಂದ ಕೊಡಿಸಿರೋದ್ರಿಂದ Ballari one of the richest in diagnosis about TB patient ಅಂತಲೂ ನಾವು ಹೇಳ್ಬೋದು ಅದನ್ನ. ಇಂಥ ವ್ಯವಸ್ಥೆಯಲ್ಲೇ ಇದೆ. ತಮ್ಮಿಂದ ಜನರಿಗೆ ಹೋದರೆ ಒಂದು TB ಪೇಷಂಟ್ಗೆ ಇರುವಂಥ ಕೆಮ್ಮಾಗಿರ್ಬೋದು, ಜ್ವರ ಆಗಿರ್ಬೋದು, ಅಥವಾ ಸತತವಾಗಿ ಅವ್ರ ಮನೆಯಲ್ಲಿ TB ಕಾಯಿಲೆ ಇರುವಂಥ ಪೇಷಂಟ್ ಚಿಕಿತ್ಸೆ ಪಡ್ತಾ ಇದ್ರೆ ಅಂಥವ್ರಿಗೊಂದು ಅದರಲ್ಲಿ 2 ತಾಸದಲ್ಲಿ TB ಇದೆ ಇಲ್ಲ ಅನ್ನುವಂಥ ವ್ಯವಸ್ಥೆ ಆಗುವಂಥ ಇನ್ಸ್ಟ್ರುಮೆಂಟ್ಸ್ ಇದೆ ನಮ್ಮಲ್ಲಿ. ಅದನ್ನು ಸಹ ತಮ್ಮಿಂದ ಪ್ರಚಾರ ಆಗ್ತಾ ಇದ್ರೆ ಅಂಥವು ಈಸಿಯಾಗಿ ನಾವು ಕಂಡುಹಿಡ್ಬೋದು. ಈಗ ಹಾವು ಕಡಿತಕ್ಕೆ ಬೇಕಾಗಿರುವಂಥ ಔಷಧಿಗಳಾಗಲಿ, ನಾಯಿ ಕಡಿತಕ್ಕೆ ಬೇಕಾದಂಥ ಔಷಧಿಗಳಾಗಲಿ ಎಲ್ಲೇ ಶಾರ್ಟೇಜ್ ಇದೆ ಅಂದರೆ, ತಮ್ಮಿಂದ ಆಗಿದೆ ಅಂದರೆ, ಅಥವಾ ನಮ್ಮಲ್ಲಿ ಲಭ್ಯವಿದೆ, ಯಾರೇ ಒಬ್ಬರು ಡಾಗ್ ಬೈಟ್ ಆದರೆ ಅದು ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಅದು ಒಳ್ಳೆ ನಾಯಿ, ಇದನ್ನು ನಮ್ಮ ಊರಲ್ಲಿರೋದು ನಾಯಿ ಅನ್ನೋಂತಲ್ಲ, ಅದ್ರಿಗೆ ಫಸ್ಟ್ ಚಿಕಿತ್ಸೆ ತಗೋಬೇಕು ಅಂತ ತಮ್ಮಿಂದ ಪ್ರಚಾರವಾಗಿದೆ ಅಂದರೆ ಅದನ್ನು ಸಹ ನಮಗೆ ಪ್ರಚಾರ ಆಗುತ್ತೆ. ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ತಾವು ನೋಡ್ತಾ ಇದ್ರಿ, ತಾಯಿ ಮತ್ತು ಮಕ್ಕಳ ಮರಣವನ್ನು ನಾವು 0 ತರಬೇಕು ಅಂತ ಇದೆ. ಬಟ್ ಆದರೂ ಸಡನ್ ತಾಯಿ ಮಗುವನ್ನು ಎತ್ತುವಾಗಿರುವಂಥ ಕಾಂಪ್ಲಿಕೇಶನ್ಸಲ್ಲಿ ಕೆಲವು ಡೆತ್ಸ್ ಆಗ್ತಾ ಇರುತ್ತೆ. ಆಗಬಾರ್ದು ಅಂದರೆ ಮೊದಲು ಫಸ್ಟ್ ತಾಯಿ ಮತ್ತು ಅಲ್ಲಿರುವಂಥ ನಮ್ಮ ಕಾರ್ಯಕರ್ತಗಳಿಗೆ ಏನು ಮಾಡ್ತಾರಂತ ಅವ್ರಿಗೆ ಮಾಹಿತಿಯನ್ನು ನಾವು ಕೊಡುವಂಥ ವ್ಯವಸ್ಥೆ ತಮ್ಮಿಂದ ಆದರೆ ಖಂಡಿತ 0 ತರ್ಬೋದು ತಾಯಿ ಮರಣಗಳನ್ನು. ಇನ್ನು ಎಸ್ಪೆಷಲಿ ಮಕ್ಕಳು 0 to 29 days ಒಳಗಡೆ ಸಾಯುವಂಥ ಮಕ್ಕಳ ಸಂಖ್ಯೆಗೆ ನಾವು IEC ಅನ್ನು ಕೊಟ್ಟರೆ ಅದನ್ನು ಸಹ 0ಕ್ಕೆ ತರ್ಬೋದು ಅಂತ ಈ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಈಗಾಗಲೇ ವಿಜಯ ಕರ್ನಾಟಕದಲ್ಲಿ ಒಂದ್ಸರಿ ಬಂದಿತ್ತು. ನಾವು ವಾಟ್ಸಪ್ ಗ್ರೂಪ್ಸ್ ಅಂತ ಮಾಡಿದ್ದೀವಿ. ವಿಲೇಜ್ ಮಟ್ಟದಲ್ಲಿ ಸಹ ನಾವು ವಾಟ್ಸಪ್ ಗ್ರೂಪಲ್ಲಿ ಆ ಊರಲ್ಲಿರುವಂಥ ಮುಖಂಡರನ್ನು ಸಹ ಸೇರಿಸ್ಕೊಂಡು ಅಲ್ಲಿರುವಂಥ ಎನಿ ಎಮರ್ಜೆನ್ಸಿ ಇರುವಾಗ ನಾವು ಅದನ್ನು ಅಟೆಂಡ್ ಮಾಡೋದರಿಗೆ ಆ ವಾಟ್ಸಪ್ಪಲ್ಲಿ ಸ್ಮಾಲ್ ಮೆಸೇಜ್ ಹಾಕಿದ್ರೆ ಸಾಕು, ನಮ್ಮೂರಲ್ಲಿ ಇಂಥ ಗರ್ಭಿಣಿಗೆ ಚಿಕಿತ್ಸೆ ಬೇಕಾಗುತ್ತೆ ಅಥವಾ ಆಂಬುಲೆನ್ಸ್ ಬೇಕಾಗುತ್ತೆ ಅಂದರೆ ಇಮ್ಮಿಡಿಯೇಟ್ ಆಗಿ ಇದರಲ್ಲಿ ಸ್ಪಂದನೆ ಮಾಡುವಂಥ ಮೆಡಿಕಲ್ ಆಫೀಸರ್ ಪ್ಲಸ್ ನಮ್ಮ ಸ್ಟಾಫನ್ನು ಸಹ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಎಲ್ಲ ಇದರಲ್ಲಿ ಮಾಡಿ ಸಹ ಅದನ್ನು ಸೋಷಿಯಲ್ ಮೀಡಿಯಾ ಮುಖಾಂತರ ಅದನ್ನು ಜಾಸ್ತಿ ನಾವು ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ಇದೆ. ಜೊತೆಲಿ ಎವ್ರಿ ಮಂತ್ ನಮಗೆ ಕೆಲವು ಡೇಸ್ ಅಂತ ಮಾಡ್ತೀವಿ. May be World TB Day, ಈ ಮಾರ್ಚಲ್ಲಿ 24th World TB Day ಇದೆ, ಲೈಕ್ that AIDS day ಅಂತ ಅಥವಾ then diabetes day ಅಂತಂದು ಆ ಇದರನ್ನ ಆಯಾ ಮಂತಲ್ಲಿ ತಮಗೆ ನೆನಪಿರಲಿ. ಅದ್ರ ಜೊತೆಯಲ್ಲಿ ನಾವು ಕೊಡುವಂಥ ಆರ್ಟಿಕಲ್ ಅನ್ನು ಬರೀಬೇಕು ಅನ್ನೋ ಉದ್ದೇಶದಿಂದ ಇದರಲ್ಲಿ ತಮ್ಗೆ ಕೊಟ್ಟಿರುವಂಥ ಬುಕ್ಕಲ್ಲಿ ನಾವು ಮೆನ್ಷನ್ ಮಾಡಿದ್ವಿ. ದಯವಿಟ್ಟು ಏನೋ ಒಂದು ಆ ಡೇ ಇರೋ ದಿನ ಒಂದು ಹೆಡ್ಡಿಂಗ್ ಅನ್ನು ಹಾಕಿ then ಏನು ಮಾಡಬೇಕಾಗುತ್ತೆ, ಸ್ಟೈಲ್ ಈಗಿರುವಂಥ ಜಂಕ್ ಫುಡ್ಸ್ ಅಲ್ಲಿ ಏನೇನು ಅವಾಯ್ಡ್ ಮಾಡಬೇಕಾಗುತ್ತೆ ಡಯಾಬಿಟಿಕ್ಸ್ ಪೇಷಂಟ್ಸ್ ಆದರೆ, then ಪ್ರತಿನಿತ್ಯ ಒಂದಿಷ್ಟು ವಾಕ್ ಮಾಡಬೇಕಾಗತ್ತೆ, ಅಥವಾ ಹೈಪರ್ ಟೆನ್ಷನ್ ಇರುವಂಥ ಪೇಷಂಟ್ಸ್ ಏನು ಮಾಡಬೇಕಾಗತ್ತೆ, ಕಾರ್ಡಿಯಾಕ್ ಲೋಡ್ ಅಂತೀವಿ, ಅಂದರೆ ಹಾರ್ಟ್ಗೆ ತೊಂದರೆ ಆಗದಂತೆ ಏನು ಮಾಡ್ಕೋಬೇಕಾಗತ್ತೆ ಅಂತ ಆ ಮಾಹಿತಿಯನ್ನು ಅವತ್ತಿನ ದಿನಾಚರಣೆ ದಿನ ಹಾಕಿದ್ರೆ ಖಂಡಿತ ಉಪಯೋಗ ಆಗುತ್ತೆ. Then ಇದನ್ನ ಅಂತ ಹೇಳ್ತಾ, then ಇಲ್ಲಿ ಈಗಾಗಲೇ ನಾವು ತಮ್ಮಲ್ಲಿ ಸಾಕಷ್ಟು ಸುದ್ದಿಗಳನ್ನು ಸಹ ಕೊಟ್ಟಿದ್ವಿ, ತಾವು ಪ್ರಚಾರ ಮಾಡಿದ್ರಿ. ಇನ್ನು ಮುಂದೆ ballari ಜಿಲ್ಲೆಯಲ್ಲಿ ನಾವು ಆರ್ಗನ್ ಡೊನೇಷನ್ ಅಂತ ಅಂಗಾಂಗ ದಾನಗಳ ಬಗ್ಗೆ ಸಾಕಷ್ಟು ಮಾಧ್ಯಮದಲ್ಲಿ ಮಾಹಿತಿಯನ್ನು ಕೊಟ್ಟ ನಂತರ ನಾವು ಸೆಂಟ್ರಲ್ ಗೌರ್ಮೆಂಟಲ್ಲೇ ನಾವು ಮೊದಲನೇ ಸ್ಥಾನಕ್ಕೆ ಬಂದಿದ್ದೀವಿ. ಸುಮಾರು 4384 ಆರ್ಗನ್ ಡೊನೇಷನ್ ಇದನ್ನ ಮಾಡಿರೋದಿದೆ. ಅದ್ರ ಜೊತೆಯಲ್ಲಿ ಮೊನ್ನೆ ತಾನೇ ಸಿರುಗುಪ್ಪ ಇದರಲ್ಲಿ ಐ ಡೊನೇಷನ್ ಮಾಡಿ ಅವ್ರು ಈವನ್ ಅದನ್ನು ನಾವು ಕೊಟ್ಟಿರೋದು ಕರೆಕ್ಟು ಅನ್ನೋಂಥ ಇದನ್ನು ಸಹ ಮಾಧ್ಯಮಗಳಲ್ಲಿ ಬಂದಿದೆ. Then ಅದರಲ್ಲಿ they are ready to give ಅಂತ ಮಾರುತಿ ಸಿಟಿ ಅಂತ. Then ಅದ್ರ ಜೊತೆಯಲ್ಲಿ ಈವನ್ ಕಾಲೇಜ್ ಹುಡುಗರು ಸಹ ನಾವು ಕೊಡ್ತೀವಿ ಅನ್ನೋವಂಥ ಕೆಲವು ಇದರಲ್ಲಿ ಬಂದು ಅವರೇ ರಿಜಿಸ್ಟರ್ ಮಾಡಿರುವಂಥ ಇದನ್ನಲ್ಲಿದೆ. ಇನ್ನು ಮುಂದೆ ಆಲ್ಸೋ ಈ ತಿಂಗಳು 31ವರೆಗೆ ನಮ್ಗೆ ಅವಕಾಶ ಇರೋದ್ರಿಂದ ಜಾಸ್ತಿ ಆರ್ಗನ್ ಡೊನೇಷನ್ ಮಾಡುವಂಥ ವ್ಯವಸ್ಥೆ ಇದ್ದರೆ ಎಲ್ಲ ಆರ್ಗನ್ಸನ್ನು ಡೊನೇಟ್ ಮಾಡ್ಬೋದು. ಅದನ್ನ ಸುಮಾರು ಈವನ್ ಸ್ಕಿನ್ ಆಲ್ಸೋ ಮಾಡ್ಬೋದು ಅಂತಿದೆ. ಕೊಟ್ಟರೆ ಇನ್ನೂ ಒಳ್ಳೆಯದಂತ ತಮ್ಮ ಮಾಧ್ಯಮದಲ್ಲಿ ಮತ್ತೆ ವಿಚಾರ ಆಗಬೇಕು ಅಂತ ಹೇಳ್ತಾ.
ಸೊ ತಮ್ಮ ಒಂದು ಏನು ಮಾಧ್ಯಮ ಪ್ರತಿನಿಧಿಗಳನ್ನ ಒಂದು ನಮ್ಮ ಆಸ್ಪತ್ರೆಯನ್ನಾಗ್ಲಿ ಒಂದು ಆರೋಗ್ಯ ಕಾರ್ಯಕ್ರಮವನ್ನಾಗ್ಲಿ ಎಲ್ಲ ನಡೆಸಬೇಕಂದ್ರೆ ತಮ್ಮ ಪಾತ್ರ ಬಹಳ ಮುಖ್ಯ. ಎಷ್ಟು ಮುಖ್ಯ ಅಂದ್ರೆ, ನೀವು ಆ ಭಾಷಾ ಸಿನಿಮಾದಲ್ಲಿ ಬರುತ್ತಲ್ಲ, ಒಂದು ಸಾರಿ ಹೇಳಿದ್ರೆ 1,000 చెప్పినట్లే. ನೀವು ಒಬ್ರು ಹೇಳಿದ್ರೆ ನೀವು ಇಡೀ 1,000 ಜನ 5,000 ಜನಕ್ಕೆ ಮೆಸೇಜ್ ಹೋಗ್ತದೆ, ಒಬ್ಬೊಬ್ರು ಒಂದೊಂದು ಹೇಳಿದ್ರೆ. ಸೊ ಅಷ್ಟು ಮಟ್ಟಿಗೆ ನಿಮ್ದು ಪರಿಣಾಮಕಾರಿ. ಒಳ್ಳೇದಾಗ್ಲಿ, ಅದು ಒಂದು ಸಮಾಜಕ್ಕೆ ಯಾವುದೇ ಆಗಲಿ ಒಂದು ಒಳ್ಳೇದಾಗತಕ್ಕಂಥ ಕಾರ್ಯಕ್ರಮನ ತಾವು ಬಿಂಬಿಸಿದಾಗ definitely reach the people and in turn ಅವ್ರಿಗೆ ಬೆನಿಫಿಟ್ ಆಗುತ್ತದೆ. ಅವಾಗ ಬೆನಿಫಿಟ್ ಆದಾಗ ನಿಮ್ಮನ್ನ ಜನ ನೆನೆಸ್ತಾರೆ. ಕೋವಿಡ್ ಟೈಮಲ್ಲಿ ಕೂಡ ಸಾಕಷ್ಟು ತಾವು ಸೇವೆ ಮಾಡಿದ್ರಂತಾನೆ ಹೇಳ್ಬೇಕು. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಮ್ಮದು ಆಗ್ಲಿ, ಇವತ್ತು ಒಂದು ಆಸ್ಪತ್ರೆಯನ್ನಾಗ್ಲಿ, ಒಂದು ಆರೋಗ್ಯ ಕಾರ್ಯಕ್ರಮ ನಡೆಸ್ಬೇಕಂದ್ರೆ DHO ಆಗ್ಲಿ, ನಾನಾಗ್ಲಿ, ಪ್ರತಿಯೊಬ್ಬರದು ಇಂಪಾರ್ಟೆಂಟ್ ಇದ್ರಲ್ಲಿ. ನಾವ್ ಯಾಕಂದ್ರೆ ಪಬ್ಲಿಕ್ ಅಲ್ಲಿ ನಾವು ಭಾಗಿಯಾಗಿರ್ತಕ್ಕಂಥವ್ರು. ಒಂದು ರೋಗಿನ ಗುಣಮುಖ ಮಾಡ್ಬೇಕಂದ್ರೆ ಜನಪ್ರತಿನಿಧಿಗಳದ್ದು ಮುಖ್ಯ, ಸಮಾಜ ಸಂಘ ಸಂಸ್ಥೆಗಳದ್ದು ಮುಖ್ಯ, ತಾವು ಮಾಧ್ಯಮ ಪ್ರತಿನಿಧಿಗಳದ್ದು ಮುಖ್ಯ, ಪ್ರತಿಯೊಬ್ಬರದು ಅಧಿಕಾರಿಗಳದ್ದು ಎಲ್ಲರದ್ದು ಸಹಾಯವಾಗಿ ನಿಮ್ಮನ್ನೆಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಹೋದಾಗ ಮಾತ್ರ ಒಂದು ರೋಗಿಗನ್ನ ನಾವು ಟ್ರೀಟ್ಮೆಂಟ್ ಮಾಡಕ್ ಆಗುತ್ತೆ. ಇವತ್ತು ಅವರು ಏನೇ ಆಗ್ಲಿ ನಮಗೆ ನೀವೆಲ್ಲರೂ ಇರೋದ್ರಿಂದ ನಮಗೆ ಒಂದು ಎಚ್ಚರಿಕೆಯ ಗಂಟೆ. ಯಾವುದೇ ರೀತಿಯಾಗಿ ನಾವು ಒಂದು ಹೆಜ್ಜೆ ಮುಂದಿಡಬೇಕಂದ್ರೆ ಹಿಂದ್ಗಡೆ ನೋಡ್ತಾ ಇರ್ತೀವಿ, ನಮ್ಮ ಹಿಂದೆ ಒಬ್ರು ಇದ್ದಾರೆ, ನಮ್ಮನ್ನ ಎಚ್ಚರಿಸಕ್ಕಿದ್ದಾರೆ ಅಂತೇಳಿ ಸಮಾಜಮುಖಿ. ಸೊ ನಾವು ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಕ್ಕಾಗ್ಲಿ, ಯಾವ್ದಾದ್ರು ಒಂದು ಬೇರೆ ಏನಾದ್ರೂ ಒಂದು ದೊಡ್ಡದು ಮಾಡ್ಬೇಕಂದ್ರೆ ಯೋಚನೆ ಮಾಡ್ತೀವಿ, ಹೌದು ಇದು ಕರೆಕ್ಟ್ ಆಯ್ತಾ ಇಲ್ಲ, ನೆಕ್ಸ್ಟ್ ನಮ್ಮನ್ನ ಪ್ರಶ್ನೆ ಮಾಡ್ಬೋದು ಅನ್ನೋ ಒಂದಿರುತ್ತೆ. ಸೊ ಆ ನಿಟ್ಟಿನಲ್ಲಿ ತಾವು ಒಂದು ಮುಖ್ಯವಾಗಿ ಅರಿವನ್ನು ಮೂಡಿಸಿ ಅಲ್ಲದೆ ನಮಗೆ ಒಂದು ನೊಗನು ಕಟ್ಟದಂಗೆ ಇರ್ತೀರಿ. ಅಂದ್ರೆ ಹಿಂದ್ಗಡೆ ಬ್ರೇಕ್ ಯಾವ್ದು ಒಳ್ಳೆ ಕಾರ್ಯಕ್ರಮಕ್ಕೆ ಅದೇ ರೀತಿ ಪ್ರೋತ್ಸಾಹ ಕೊಡ್ತೀರಿ. ಯಾವ್ದೋ ಒಂದು ಸರಿ ಆಗ್ತಾ ಇಲ್ಲ ಅಂದ್ರೆ ತಕ್ಷಣ ನಮಗೆ ಸ್ಪಂದಿಸಿ ಏನಾಗಿದೆ, ಏನ್ ತೊಂದರೆ ಇದೆ ಅಂತ ಕೇಳ್ಬಿಟ್ಟು ತಕ್ಷಣ ನಮಗೆ ಇದು ಈ ತರ ಸರಿ ಪ್ರಾಬ್ಲಮ್ ಇದೆ ಸರ್, ಸರಿ ಮಾಡ್ಕೊಳ್ಳಿ ಅಂತ ನಮಗೆ ಸಾಕಷ್ಟು ಸರಿ ಎಲ್ಲ ನನ್ನ ಮಾಧ್ಯಮ ಪ್ರತಿನಿಧಿಗಳು ಪ್ರತಿಯೊಬ್ಬರು ನನಗೆ ಇಷ್ಟು ವರ್ಷ ಕೆಲಸ ಮಾಡೋದಕ್ಕೆ ತಾವೆಲ್ಲರೂ ಸಹಕಾರ. ಏನೇ ಇರಲಿ ಒಂದು ತೊಂದರೆ ತಕ್ಷಣ ನನಗೆ ಫೋನ್ ಮಾಡ್ತೀರಿ, ತಕ್ಷಣ ಬಿಂಬಿಸಕ್ ಹೋಗೋದಿಲ್ಲ. ಅದು ಏನಿದೆ ತಿಳ್ಕೊಂಡು ನಾವು ಸರಿ ಮಾಡ್ತೀವಿ. ಸಮಯ ತಗೊಂಡು ಒಂದ್ ದಿವಸ ಎರಡು ದಿವಸ ಸರಿ ಮಾಡ್ಕೊಡ್ತೀವಿ. ಸೊ ಅದು ಆಗದೆ ಇದ್ದಾಗ definitely you have to move on to the public. So ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಗೆ ತಾವು ಸಾಕಷ್ಟು ಸಹಕಾರ ಮಾಡ್ತಾ ಇದ್ರಿ. ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆ ಆಗ್ಲಿ, ಇವತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ಇರ್ಬೇಕಂದ್ರೆ ತಮ್ಮದು ಕೂಡ ಬಹಳಷ್ಟು ಪಾತ್ರ ಮುಖ್ಯ ಅಂತಾನೆ ಹೇಳ್ತಾ, ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆ ತಮಗೆಲ್ಲ ಗೊತ್ತಿದೆ. ನಾವು 2016ರಲ್ಲಿ ನಾವು ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಇಂದ ಒಂದು 5 minutes I take not much of my time, ಯಾಕಂದ್ರೆ ಅದ್ರಲ್ಲಿ ನಿಮ್ದು ಕೂಡ ಬಹಳ ಪಾತ್ರ ಇತ್ತು. 16ನಲ್ಲಿ ನಾವು ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ತಗೊಂಡು ನಮ್ಮ ಎಲ್ಲ ಆಫೀಸರ್ಸು ಮತ್ತು ನಮ್ಮ ಸ್ಟಾಫ್ ಸಿಬ್ಬಂದಿಗಳು ಸೇರ್ಕೊಂಡು ಅವತ್ತು ಬರೀ ಒಂದು ಹೆರಿಗೆ ಮಾತ್ರ ನಡೀತಾ ಇತ್ತು ಇಲ್ಲಿ, ಬೇರೆ ಯಾವುದೇ ನಡೀತಾ ಇರಲಿಲ್ಲ. ಆ ಹೆರಿಗೆ ನಡೆದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಬೇರೆ ಸ್ಕ್ಯಾನಿಂಗ್ ಆಗಲಿ, ಆ ಪೇಷಂಟ್ ಏನಾದ್ರು ಮೆಡಿಸಿನ್ ಇಂದ ನೋಡ್ಬೇಕಾಗ್ಲಿ, ಇಲ್ಲ ಸರ್ಜರಿಯಿಂದ ನೋಡ್ಬೇಕಾಗ್ಲಿ, ಆರ್ಥೋಪೆಡಿಕ್ಸ್ ನೋಡ್ಬೇಕಂದ್ರೆ ಇಲ್ಲಿಂದ ಆ ರೋಗಿನ ನಾವು ಗರ್ಭಿಣಿಯನ್ನ ಮೆಡಿಕಲ್ ಕಾಲೇಜಿಗೆ ಕಳಿಸ್ಬೇಕಾಗ್ತಾ ಇತ್ತು. ಆ ತೊಂದರೆ ನಾವು ಇರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಅರ್ಥಕೊಂಡು ಬೇಡ, ಇಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ಬರ್ಲಿ, ಸೊ ಒಂದೇ ಎರಡು ನಡ್ಸಕ್ಕಾಗಲ್ಲ ಒಂದು ತೀರ್ಮಾನದಿಂದ ಅವತ್ತು ಆ ಹೆರಿಗೆ ಡಿಪಾರ್ಟ್ಮೆಂಟ್ ಜೊತೆಗೆ ಪೀಡಿಯಾಟ್ರಿಕ್ಸ್, ಮೆಡಿಸಿನ್, ಸರ್ಜರಿ ನೀವೆಲ್ಲರಿಗೂ ಗೊತ್ತಿದೆ, ಎಲ್ಲಾ ಡಿಪಾರ್ಟ್ಮೆಂಟ್ ಇವತ್ತಿಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಆಕ್ಸಿಡೆಂಟ್ ಆಗ್ಲಿ, ಒಂದು ಆರ್ಥೋಪೆಡಿಕ್ ಕೇಸ್ ಆಪರೇಟ್ ಮಾಡ್ತಾ ಇದೀವಿ, Hernia case. So ಏನೇ ಆಗಲಿ ಮೆಡಿಸಿನ್ ICU ಕೂಡ ಇತ್ತೀಚೆಗೆ ನಾವು ಹಬ್ ICU start ಮಾಡಿದೀವಿ. ಸೊ ಈ ನಿಟ್ಟಿನಲ್ಲಿ ಎಲ್ಲಾ ಒಂದು ಸಿಟಿ ಸೆಂಟರ್ ಅಲ್ಲಿ ಇವತ್ತು ಇಷ್ಟು ವ್ಯವಸ್ಥೆ ಬರಬೇಕು, ಜನ ನಾಲ್ಕು ಜನಕ್ಕೆ ಸಹಾಯ ಆಗಬೇಕಂದ್ರೆ ತಮ್ಮೆಲ್ಲರ ಪಾತ್ರ ಬಹಳ ಮುಖ್ಯ ಈ ವಿಷಯದಲ್ಲಿ. ಡೊನೇಟರ್ಸ್ 2 ಪರ್ಸನ್ಸ್ ಮೊದಲಿಯಾರ್ ಫ್ಯಾಮಿಲಿಯಿಂದ. ಸೊ ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆ ತಿಳಿಸ್ಬೇಕು. ಯಾಕಂದ್ರೆ ಇಷ್ಟು ಸಿಟಿ ಸೆಂಟರ್ ಅಲ್ಲಿ ನಮಗೆ ಇಷ್ಟು ಒಂದು ವಿಶಾಲವಾದ ಜಾಗವನ್ನು ಕೊಟ್ಟಿದ್ದಾರೆ ಒಂದು ಹೆಲ್ತ್ ಫೆಸಿಲಿಟೀಸ್ ಮಾಡ್ಕೊಳ್ಳೋದಕ್ಕೋಸ್ಕರ. So this was 2015. So 15 ಅಲ್ಲಿ best hardly, as you know, the 200 to 300 outpatient was running only with obstetrics and pediatric department with admission of ಒಂದು 100 patients admission ಆಗ್ತಾ ಇತ್ತು. ಸೊ 2015 ಅಲ್ಲಿ it has been handed over. Most of our senior press people know this. So with all the specialist doctors, with implementation of the national programs ಮಾಡಬೇಕು, ಒಂದು ಸಿಟಿ ಸೆಂಟರ್ ಎಲ್ಲ ಸರ್ವಿಸಸ್ ಆಲ್ ಡಿಪಾರ್ಟ್ಮೆಂಟ್ಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಹಾಸ್ಪಿಟಲ್ ಹೆಲ್ತ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ನಮಗೆ ಗರ್ಭಿಣಿಯರಿಗೆ ಎಲ್ಲರಿಗೆ ಏನೇನು ಬೇಕೋ ಅದನ್ನ ವಿಮ್ಸ್ ಇಂದ ತರಿಸಿ ಇಲ್ಲಿ ಕೊಡ್ತಾ ಇದೀವಿ. Next another 1 or 2 months we going to start blood bank itself, so that ನಾವು ಕ್ಯಾಂಪ್ಸ್ ಆರ್ಗನೈಸ್ ಮಾಡಿ ನಮ್ಮಂತ ಪೆರಿಫೆರಿಗೆ ಕೊಡೋದಕ್ಕೆ, ನಮ್ಮ ಹಾಸ್ಪಿಟಲ್ ಕೊಡೋದಕ್ಕೆ ಬ್ಲಡ್ ಬ್ಯಾಂಕ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ. ಅಂಡ್ DNB courses, ಈಗ ಮೆಡಿಕಲ್ ಕಾಲೇಜಲ್ಲಿ ಹೆಂಗೆ ಪೋಸ್ಟ್ ಗ್ರಾಜುಯೇಷನ್ ಸ್ಟಾರ್ಟ್ ಮಾಡಿದ್ದಾರೆ, ಆಬ್ಸ್ಟೆಟಿಕ್ಸ್, ಪೀಡಿಯಾಟ್ರಿಕ್ಸ್, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರಿಂದ ನಮಗೆ ಕ್ವಾಲಿಟಿ ಅಂಡ್ ಕ್ವಾಲಿಟಿ ಸರ್ವಿಸಸ್ ಕೂಡ ಸಾಕಷ್ಟು ಹೆಲ್ಪ್ ಆಗುತ್ತೆ. ಈಗ ಆಲ್ರೆಡಿ ನಮ್ಮಲ್ಲಿ 50 ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಅಕಾಮಿಡೇಷನ್ ಅಂಡ್ ರೋಗಿಗಳಿಗೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಎರಡೂ ಇಂಪ್ರೂವ್ ಆಗಿದೆ. ಅದೇ ನಿಟ್ಟಿನಲ್ಲಿ ಟೆಲಿಮೆಡಿಸಿನ್ ಕೂಡ ಕೊಡ್ತಾ ಇದೀವಿ. ಅಂದ್ರೆ ಈಗ ಪೆರಿಫರಿಯಿಂದ ತಾಲೂಕಾ ಈ CSC ಇಂದ CHOಗಳು ಸ್ಮಾಲ್ ಸೆಂಟರ್ಸ್ ಇಂದ ಇಲ್ಲಿಗೆ ನಮಗೆ ಕಾಲ್ ಮಾಡಿಬಿಟ್ಟು ಹಬ್ ಸೆಂಟರ್ ಅಂತ ಮಾಡಿದ್ವಿ. So they take the advice by phone and video call ಮೂಲಕ ನಾವು ಅವರಿಗೆ ಸಜೆಷನ್ ಕೊಡ್ತೀವಿ. ನಮ್ಮಲ್ಲಿ ಇರ್ತಕ್ಕಂಥ ಸ್ಪೆಷಲಿಸ್ಟ್ ಡಾಕ್ಟರ್ ಅವ್ರು ಇಲ್ಲಿಗೆ ಬರೋದು ತಪ್ಪುತ್ತೆ. ಎನಿ ಸ್ಮಾಲ್ ಏಲ್ಮೆಂಟ್ಸ್ ಏನಾದ್ರೂ ಇರುತ್ತೆ, ಅದನ್ನ ಕ್ಲಾರಿಫೈ ಮಾಡ್ಕೊಂಡು ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರು ಇಲ್ಲಿವರೆಗೂ ಬರೋದು ಅವಶ್ಯಕತೆ ಇರಲ್ಲ. So their time and everything will be saved.
ಮತದಾರರಿಗೆ ಗ್ಯಾರಂಟಿ ಗಿಮಿಕ್ ಕೊಡುವ ಮೂಲಕ ಗ್ಯಾರಂಟಿಗಳ ಹೆಸರಲ್ಲಿ ಕಾಂಗ್ರೆಸ್ನವರು ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು ಆರೋಪಿಸಿದ್ದಾರೆ. ಹೊಸಪೇಟೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ballari ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು, ದೇಶದಲ್ಲಿ ಕಾಂಗ್ರೆಸ್ 50 ವರ್ಷ ಆಳ್ವಿಕೆ ಮಾಡಿದೆ. ಆಗ ಯಾವ ರೈತರು, ಬಡವರು ಅವರ ನೆನಪಿಗೆ ಬರಲಿಲ್ಲ. ಹಾಗಾಗಿ ದೇಶದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿದೆ. ಈಗ ಗ್ಯಾರಂಟಿಗಳ ಹೆಸರಿನಲ್ಲಿ ರಾಜಕಾರಣ ಮಾಡುತ್ತಿದೆ ಎಂದು ಕಾಂಗ್ರೆಸ್ ವಿರುದ್ಧ ballari ಲೋಕಸಭಾ ಅಭ್ಯರ್ಥಿ ಬಿ ಶ್ರೀರಾಮುಲು ಟೀಕಾ ಪ್ರಹಾರ ನಡೆಸಿದರು.
ಗ್ರಾಮ ಪಂಚಾಯತಿಗಳಿಗೆ ಒಂದು ಶಕ್ತಿಯನ್ನು ಕೊಟ್ಟ ನಂತರ ಇವತ್ತೆಲ್ಲ ಕೂಡ ಅವ್ರಿಗೆ ನೆನಪಾಗುವಂತ ಕೆಲಸ ಆಗ್ತಾ ಇದೆ. ಹಂಗಾಗಿ ಇವತ್ತು ಒಂದು ಹೊಸ ಗಿಮಿಕ್ ಪ್ರಾರಂಭ ಮಾಡಿದ, ಆ ಗಿಮಿಕ್ಕೇನೆ ಇವತ್ತು ಗ್ಯಾರಂಟಿ.
ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಕೂಡ ಕಳೆದ ಬಾರಿ ಇದೇ ತರ ಗಿಮಿಕ್ ಅನ್ನು ಮಾಡೋದ್ರ ಮೂಲಕ ಅವರು ಅಧಿಕಾರಕ್ಕೆ ಬಂದರು. ತೆಲಂಗಾಣದಲ್ಲಿ ಕೂಡ ಗಿಮಿಕ್ ಅನ್ನು ಮಾಡುವ ಮೂಲಕ ಅಲ್ಲಿಗೆ ಅಧಿಕಾರಕ್ಕೆ ಬಂದರು. ಈ ರುಚಿ ಕಂಡಾರ. ಅದೇ ರೀತಿಯಲ್ಲಿ ಈ ಗಿಮಿಕ್ ರಾಜಸ್ಥಾನದಲ್ಲಿ ಮಾಡಿದ್ರು, ಉತ್ತರಾಖಂಡದಲ್ಲಿ ಮಾಡಿದ್ರು. ಅಲ್ಲಿ ಜನರು ಇವ್ರನ್ನ ಬ್ಯಾಡಪ್ಪ, ಈ ಗಿಮಿಕ್ ಕೇವಲ ಇಷ್ಟು ವರ್ಷಗಳ ಕಾಲ ಆಡಳಿತ ಮಾಡಿದಂತ ಪಾರ್ಟಿ ಇವತ್ತು ಗಿಮಿಕ್ ಅಂದ್ರೆ ಗ್ಯಾರಂಟಿಗಳ ಮೂಲಕ ಸುಮ್ಮನೆ ಹೇಳ್ತಾ ಇರ್ಲಿ, ಇವತ್ತು ಗ್ಯಾರಂಟಿ ಮುಟ್ಸ್ಲಕ್ಕಾಗ್ಲಿಲ್ಲ, ಸುಳ್ಳು ಹೇಳ್ತಾರ ಅಂತ ಹೇಳಿ ತಿಳ್ಕೊಂಡು ಇವತ್ತು ಆ ಕಾಂಗ್ರೆಸ್ ಪಾರ್ಟಿನ ಅಲ್ಲಿ ಇದ್ದಂತ ರಾಜ್ಯಗಳು ಮನೆಗೆ ಕಳಿಸಿದಾರ. ಮುಂದೆ ಬರುವಂತ ದಿನಗಳೇ ಕರ್ನಾಟಕದಲ್ಲಿ ಕೂಡ ಇದೇ ಪರಿಸ್ಥಿತಿ ಆಗುತ್ತೆ. ಇದೆಲ್ಲ ನೋಡಿಕೊಂಡು ಮತ್ತೆ ಪುನಃ ಇವತ್ತು ಹೊಸದಾಗಿ ಕೇಂದ್ರದಲ್ಲಿ ನಿನ್ನೆ ಅವರು ಹೇಳುವಂತ ಟೈಮಲ್ಲಿ ಈ ರೀತಿ ಕೆಲವೊಂದು ಪ್ರಣಾಳಿಕೆಯನ್ನು ಕೊಡುವಂತ ಕೆಲಸ, ಒಂದು ಗ್ಯಾರಂಟಿಗಳು ಕೊಡುವಂತ ಕೆಲಸ ಮಾಡಿದಾರ. ಹಂಗಾಗಿ ಇವತ್ತು ಈ ಎಲ್ಲನನ್ನು ನೋಡ್ತಾ ಇದ್ರೆ ಈ ಸಾರಿ ಈ ದೇಶದಲ್ಲಿದ್ದಂತ ಜನರು ಅವರು ಏನು ಗ್ಯಾರಂಟಿಗಳನ್ನ ನಂಬಿ ಇವತ್ತು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. 50 ವರ್ಷ 60 ವರ್ಷಗಳ ಕಾಲ ಆಡಳಿತ ಮಾಡಿದಂತ ಪಾರ್ಟಿ ಇಷ್ಟು ವರ್ಷಗಳಂತ 10 ವರ್ಷಗಳ ಕಾಲ ಪ್ರಧಾನಮಂತ್ರಿಗಳು ಇದಾರನ್ನಂತ ಕಾರಣದಿಂದ ಇವತ್ತು ಗ್ಯಾರಂಟಿಗಳ ಮೂಲಕ ನಾವು ಗೆಲ್ಲಿಬೋದನ್ನಂತ ಒಂದ್ ರೀತಿ ಗಾಳಿಯಲ್ಲಿ ಏನು ಗುಂಡ ಹಾರಿಸ್ತಾ ಇದ್ರು. ಈ ಸಾರಿ ಗ್ಯಾರಂಟಿ ಏನಂದ್ರೆ ಅವ್ರನ್ನ ಜನರು, ದೇಶದ ಜನರು, ಕರ್ನಾಟಕ ರಾಜ್ಯ ಜನರು ಮನೆಗೆ ಕಳಿಸೋದು ಕೂಡ ಅಷ್ಟೇ ಗ್ಯಾರಂಟಿ ಆಗುತ್ತೆ. ಹಂಗಾಗಿ ಇವತ್ತು ಇಂಥ ಪರಿಸ್ಥಿತಿ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಒಂದು ಕಡೆ ಆದ್ರೆ, ಒಂದು ಕಡೆ ಪ್ರಧಾನಮಂತ್ರಿಗಳಂತ ಮೋದಿಜಿಯವರು ಕೂಡ ಒಂದು ಕಡೆ ಆಗಿರೋ ಕಾರಣ ಬಹುಶಃ ನರೇಂದ್ರ ಮೋದಿಜಿಯವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಅಜಗಜಾಂತರ ವ್ಯತ್ಯಾಸ, ಭೂಮಿ ಆಕಾಶಕ್ಕೆ ಎಷ್ಟು ವ್ಯತ್ಯಾಸ ಇದೆನೋ ಅಷ್ಟು ವ್ಯತ್ಯಾಸ ಇವತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ನರೇಂದ್ರ ಮೋದಿಜಿಯವರಿಗಿದೆ. ಯಾಕಂದ್ರೆ ನರೇಂದ್ರ ಮೋದಿಜಿಯವರು ಒಳ್ಳೆ ಕ್ರೆಡಿಬಿಲಿಟಿಯನ್ನು ಇಟ್ಕೊಂಡು ಆ ದೇಶ, ನಮ್ಮ ದೇಶವನ್ನು ಯಾವ ರೀತಿಯಲ್ಲಿ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅನ್ನೋಂಥ ಕಾರಣದಿಂದ ಇವತ್ತು 24 ತಾಸು ಕೆಲಸ ಮಾಡುವಂತ ಒಬ್ಬ ನಾಯಕ, ಸಮರ್ಥ ನಾಯಕ ನಮ್ಗೆ ದೇಶದ ಸಲುವಾಗಿದ್ದಾನೆ. ದೇಶ ನಾವು ಇವತ್ತೇನು ನೋಡ್ತಾ ಇದ್ವಿ ನಾವು ಅಂದ್ರೆ ಹತ್ತತ್ರ ನಮ್ಗೆ 70 ವರ್ಷಗಳ ನಂತರ ಸ್ವಾತಂತ್ರ್ಯ ಬಂದ ನಂತರ ಬಹುಶಃ ನಮಗೆ ಇವತ್ತು ಕಾಣ್ತಾ ಇದ್ದ 10 ವರ್ಷಗಳು ಮಾತ್ರ ನಾವು ಕಾಣ್ತಾ ಇದ್ವಿ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.